ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಪದವಿಯಲ್ಲಿ ಒಂದು ಕೋರ್ಸ್ ಆಗಿರುವ ಬಿ ಎಸ್ ಸಿ ಅಂದರೆ ಬ್ಯಾಚುಲರ್ ಆಫ್ ಸೈನ್ಸ್ ಎಂಬ ಪದವಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾವು ಪ್ರಯತ್ನವನ್ನು ಪಡುತ್ತೇವೆ. ಸ್ನೇಹಿತರೆ, ಇದು ಪಿ ಯು ಸಿ ಬಳಿಕ ಮಾಡುವ ಒಂದು ಕೋರ್ಸ್ ಆಗಿದೆ. ಅಂದರೆ ಪಿ ಯು ಸಿ ಸೈನ್ಸ್ ಆಗಿರಬೇಕು, ಅಂದರೆ ವಿಜ್ಞಾನ ವಿಭಾಗದಲ್ಲಿ ತೇರ್ಗೊಂಡ ನಂತರ ಮಾಡುವ ಒಂದು ಕೋರ್ಸ್ ಆಗಿದೆ. ಪಿ ಯು ಸಿ ವಿಜ್ಞಾನ ಓದಿದ ಬಳಿಕ ಬಹುತೇಕ ವಿದ್ಯಾರ್ಥಿಗಳು ಬಿ ಎಸ್ ಸಿ ಓದಲು ಇಚ್ಛಿಸುತ್ತಾರೆ. ಬಿ ಎಸ್ ಸಿಲಿ ಯಾವೆಲ್ಲ ಕೋರ್ಸುಗಳಿವೆ, ಯಾವ ಕೋರ್ಸು ಹೆಚ್ಚು ಜನಪ್ರಿಯವಾಗಿದೆ ಮತ್ತು ಉದ್ಯೋಗ ಅವಕಾಶಗಳು ಯಾವುದರಲ್ಲಿ ಹೆಚ್ಚಾಗಿದೆ ಎಂಬುದರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇವೆ ಸ್ನೇಹಿತರೆ. ಅದೇ ರೀತಿಯಾಗಿ ಇದರಲ್ಲಿಯೂ ಸಹ ಬಯಾಲಜಿ ಅಂದರೆ P C M B maths, chemistry ಹಾಗೂ ಕನ್ನಡ, ಇಂಗ್ಲೀಷ್ ಮತ್ತು ಬಯಾಲಜಿ, ಇದೇ ರೀತಿಯಾಗಿ ಪಿ ಸಿ ಎಂ ಬಿ ಸಬ್ಜೆಕ್ಟುಗಳು ಸಹ ಇದರಲ್ಲಿ ಇರುತ್ತವೆ. ಈ ಕೋರ್ಸುಗಳು ಅಂದರೆ ಈ ಕೋರ್ಸುಗಳಲ್ಲೂ ಸಹ ಎಲ್ಲ ಪದವಿ ಥರನೇ ಇದೇ ಥರ ಇದು ಶಿಕ್ಷಣ ಮಾಡುವ ನಂತರ ಎಮ್ ಎಸ್ ಸಿ ಓದಬಹುದು. ಇದರಿಂದಾಗಿ ತಾವು ಶಿಕ್ಷಕರಾಗಲು ಪ್ರಯತ್ನವನ್ನು ಮಾಡಿದರೆ ಅದರಲ್ಲಿಯೂ ಸಹ ಬಿ ಎಡ್, ಡಿ ಎಡ್ ಎಲ್ಲ ರೀತಿಯಲ್ಲಿ ಸಮಾಂತರವಾಗಿ ಅವಕಾಶಗಳನ್ನು ಇದರಲ್ಲಿ ಹೊಂದಬಹುದು. ಅದಲ್ಲದೆ ಇದರ ಪ್ರಮುಖವಾಗಿ ವಿಷಯಗಳನ್ನು ಹೇಳುವುದಾದರೆ, ಪಿ ಯು ಸಿ ವಿಜ್ಞಾನ ಓದಿದ ಬಳಿಕ ಹೆಚ್ಚಿನ ವಿದ್ಯಾರ್ಥಿಗಳು ಎಂಜಿನಿಯರಿಂಗ್ ಅಥವಾ ಎಂ ಬಿ ಬಿ ಎಸ್ ಓದುತ್ತಾರೆ. ಇತ್ತೀಚೆಗೆ ಈ ಎರಡೂ ವಿಭಾಗದ ಹೊರತುಪಡಿಸಿ ಆಯ್ಕೆಗಳತ್ತ ಗಮನಹರಿಸುವ ವಿದ್ಯಾರ್ಥಿಗಳ ಸಂಖ್ಯೆಯು ಹೆಚ್ಚಾಗುತ್ತಿದೆ. ಇಂತಹ ಸಮಯದಲ್ಲಿ ವಿವಿಧ ಬಿ ಎಸ್ ಸಿ ಕೋರ್ಸ್ಗಳು ವಿದ್ಯಾರ್ಥಿಗಳ ಗಮನ ಸೆಳೆಯುತ್ತವೆ. ಕೆಲವು ವಿದ್ಯಾರ್ಥಿಗಳಿಗೆ ಯಾವೆಲ್ಲ ವಿಷಯಗಳಲ್ಲಿ ಬಿ ಎಸ್ ಸಿ ಕೋರ್ಸುಗಳು ಲಭ್ಯ ಇವೆ ಎಂಬ ಸಂಪೂರ್ಣ ಮಾಹಿತಿಯು ಇರಲಿಕ್ಕಿಲ್ಲ. ಬಿ ಎಸ್ ಸಿ ಸಂಬಂಧಪಟ್ಟಂತೆ ಸಾಕಷ್ಟು ಕೋರ್ಸುಗಳು ಲಭ್ಯವಿರುವುದರಿಂದ ಯಾವುದನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎನ್ನುವ ಸಂದಿಗ್ಧತೆಯಲ್ಲಿ ಹಲವಾರು ಇರಬ ಇರುತ್ತಾರೆ ವಿದ್ಯಾರ್ಥಿಗಳು. ಇಂತಹ ಸಮಯದಲ್ಲಿ ನಿಮ್ಮ ಆಸಕ್ತಿಯ ಕ್ಷೇತ್ರವನ್ನು ಗಮನವನ್ನಿಟ್ಟುಕೊಂಡು ಸೂಕ್ತ ಕೋರ್ಸ್ ಆಯ್ಕೆ ಮಾಡಿಕೊಳ್ಳುವುದು ಸೂಕ್ತ ಎಂದು ಹೇಳಬಹುದು. ಸ್ನೇಹಿತರೆ, ಅಗ್ರಿಕಲ್ಚರ್ ಎಂಬ ಬಿ ಎಸ್ ಸಿ ಅಗ್ರಿಕಲ್ಚರ್ ಎನ್ನುವುದು ಕೃಷಿ ವಿಜ್ಞಾನ ಸಂಬಂಧಪಟ್ಟ ಪದವಿಯಾಗಿದೆ. ಕೌಶಲ್ಯವಂತ ಕೃಷಿ ವೃತ್ತಿಪರ ರೂಪಿಸಲು ಈ ಕೋರ್ಸ್ ಸೂಕ್ತವಾಗಿದೆ. ಬಿ ಎಸ್ ಸಿ ಅಗ್ರಿಕಲ್ಚರ್ನಲ್ಲಿ ವಿಜ್ಞಾನ, ಬಯಾಲಜಿ, ಟೆಕ್ನಾಲಜಿ, ಕೆಮಿಸ್ಟ್ರಿ ಮತ್ತು ಕೃಷಿ ವಿಜ್ಞಾನ ಒಳಗೊಂಡಿದೆ. ಈ ಕೋರ್ಸ್ ಪಡೆಯಲು ಪಿ ಯು ಸಿಯಲ್ಲಿ ವಿಜ್ಞಾನ ಓದಿರಬೇಕಾಗಿರುತ್ತದೆ ಎಂದು ಕಡ್ಡಾಯವಾಗಿರುತ್ತದೆ. ತೋಟಗಾರಿಕೆ ಇಲಾಖೆ ಸೇರಿದಂತೆ ಇತರ ಇಲಾಖೆಗಳಲ್ಲಿ ಉದ್ಯೋಗ ಪಡೆಯಬಹುದು. ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಬಯಸುವವರು ಈ ಕೋರ್ಸನ್ನು ತೆಗೆದುಕೊಳ್ಳಬಹುದು ಎಂದು ಹೇಳಬಹುದು. ತೋಟಗಾರಿಕೆ ತೋಟಗಾರಿಕೆ ವಿಷಯದಲ್ಲಿ ಆಸಕ್ತಿ ಉಳ್ಳವರು B S C horticulture course ಮಾಡಬಹುದಾಗಿದೆ. ತೋಟಗಾರಿಕೆಯ ಮೂಲಭೂತ ಅಂಶಗಳು, plant genetics, basic ornamental horticulture, soil soil science ಮತ್ತು engineering, plant biochemistry, plant biochemistry, plant psychology, Microbiology, botany, plantation management, nursing management, ವಿವಿಧ ಬಗೆಯ ಹಣ್ಣುಗಳು ಮತ್ತು ತರಕಾರಿಗಳ ಅಧ್ಯಯನ, ಆಹಾರ ತಂತ್ರಜ್ಞಾನ, ಜಲಸಂಪನ್ಮೂಲ ನಿರ್ವಹಣೆ, ಪರಿಸರ ವಿಜ್ಞಾನ ಇತ್ಯಾದಿ ಹಲವು ವಿಷಯಗಳಲ್ಲಿ ತೋಟಗಾರಿಕೆಯ ಬಿ ಎಸ್ ಸಿ ಕೋರ್ಸ್ಗಳಲ್ಲಿ ಒಂದಾಗುತ್ತದೆ. ಸ್ನೇಹಿತರೆ, ಬಿ ಎಸ್ ಸಿ ವೆಟರ್ನಿಟೀಸ್ ವಿಜ್ಞಾನ ಸಹ ಓದಬಹುದು. ಪಶುವೈದ್ಯಕೀಯ ಕ್ಷೇತ್ರ ಪ್ರವೇಶಿಸಲು ಬಯಸುವವರು ಸೂಕ್ತವಾದ ಕೋರ್ಸ್. ಪ್ರಾಣಿಗಳಿಗೆ ತೊಂದರೆ ಉಂಟು ಮಾಡುವ ಕಾಯಿಲೆಗಳನ್ನು ಪತ್ತೆ ಹಚ್ಚುವುದು, ಚಿಕಿತ್ಸೆ ನೀಡುವುದು ಸೇರಿದಂತೆ ಹಲವು ಕಾರ್ಯಗಳನ್ನು ವೆಟರ್ನರಿ ವೃತ್ತಿಪರರು ಮಾಡುತ್ತಾರೆ. ಬಿ ಎಸ್ ಸಿ ಕೋರ್ಸನ್ನು Karnataka Veterinary Animal and Fisheries Science University Bidar, Veterinary College Bengaluru, Veterinary College Shivamogga, Veterinary College Vidyanagar Hassan ಮುಂತಾದ ಕಡೆ ಇದರ ಕೋರ್ಸ್ ಕಾಲೇಜುಗಳು ಪತ್ತೆ ಇದೆ ಎಂದು ಹೇಳಬಹುದು ಸ್ನೇಹಿತರೆ. ಫಾರೆಸ್ಟ್ರಿಯಲ್ ಬಿ ಎಸ್ ಸಿಯು ಸಹ ಮಾಡಬಹುದು. ಅರಣ್ಯ ವಿಜ್ಞಾನ, ಪರಿಸರ ವಿಜ್ಞಾನ, ಬಯಾಲಜಿ, ಕೃಷಿ ಮತ್ತು ತಂತ್ರಜ್ಞಾನವನ್ನು ಬಿ ಎಸ್ ಸಿ ಫಾರೆಸ್ಟ್ ಒಳಗೊಂಡಿದೆ. ಫಾರೆಸ್ಟ್ ಓದಿದವರಿಗೆ ಮುಖ್ಯವಾಗಿ ಅರಣ್ಯ ಇಲಾಖೆಯಲ್ಲಿ ಹೆಚ್ಚು ಬರುತ್ತದೆ. Plantation, resort manager, forest product ಮತ್ತು marketing, forest product purchasing manager, research ಮತ್ತು ಡೆವಲಪ್ಮೆಂಟ್ ವಿಭಾಗದ ಉದ್ಯೋಗಗಳಲ್ಲಿ ಇವರಿಗೆ ಕೆಲಸವನ್ನು ಇವರು ತೆಗೆದುಕೊಳ್ಳಬಹುದು ಎಂದು ತಿಳಿಸಬಹುದು. Biotechnology, B S C biotechnology ಹೆಚ್ಚು ಜನಪ್ರಿಯ course. Health care, agriculture, food product ಮತ್ತು ನ್ಯೂಟ್ರಿಷನ್ ವಿಭಾಗದಲ್ಲಿ ಕೆಲವು ಕೆಲಸ ಮಾಡಲು ಈ ಕೋರ್ಸ್ ನೆರವಾಗುತ್ತದೆ. ಇದೇ ವಿಷಯದಲ್ಲಿ ಮುಂದೆ ಬಿ ಎಸ್ ಸಿ ಕೋರ್ಸ್ಗಳು ಸಹ ಮಾಡಬಹುದು. ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಕ್ಷೇತ್ರದಲ್ಲಿ ಕರಿಯರ್ ರೂಪಿಸಿಕೊಳ್ಳಲು ಸೂಕ್ತವಾದ ಕೋರ್ಸ್ ಮುಂತಾದ ರೀತಿಯಲ್ಲಿ ಈ ಪದವಿ ಪಡೆದ ಕೋರ್ಸ್ಗಳಲ್ಲಿ ಲಭ್ಯವಾಗಿದೆ ಸ್ನೇಹಿತರೆ. ನಿಮಗೆ ಯಾವ ರೀತಿ ನಿಮ್ಮ ಆಸಕ್ತಿ ಉಳ್ಳ ವ್ಯಕ್ತಿಗಳು ತಮಗೆ ಯಾವ ಕೋರ್ಸ್ ಉತ್ತಮವಾಗಿದೆ ಎಂಬ ತಿಳಿಯುವುದು ಬಹುಮುಖ್ಯವಾಗಿದೆ ಸ್ನೇಹಿತರೆ. ಇದು ಎಲ್ಲ ರೀತಿಯಲ್ಲಿ ಇದು ಒಂದು ಪದವಿಯ ಕೋರ್ಸ್ ಆಗಿದೆ. ಇದರಲ್ಲಿ ಕೋರ್ಸ್ಗಳನ್ನು ಮುಂದೆ ಹೆಚ್ಚಾಗಿ ಮಾಡಲು ದಾರಿ ಹೆಚ್ಚಾಗಿದೆ ಎಂದು ತಿಳಿಸಬಹುದು ಸ್ನೇಹಿತರೆ. ಹಲವಾರು ರೀತಿಯಲ್ಲಿ ಡಾಕ್ಟರ್ಗಳು M B B S C, B S C, paramedical ಮತ್ತು ಹಲವಾರು ರೀತಿಯ ಫಾರ್ಮಾಗಳ ಕೋರ್ಸುಗಳನ್ನು ಮಾಡಬಹುದು ಸ್ನೇಹಿತರೆ. ಸೈನ್ಸ್ ನಂತರ, ಪಿ ಯು ಸೈನ್ಸ್ ನಂತರ ಮಾಡುವ course B S C course Bachelor of Science ಆಗಿದೆ ಸ್ನೇಹಿತರೆ. ಇದು ರೀತಿಯಾಗಿ ಎಲ್ಲ ರೀತಿಯಲ್ಲಿ ಹಲವು ಹೆಚ್ಚು ಕೋರ್ಸ್ಗಳನ್ನು ಹೊಂದಿರುವ ಒಂದು ವಿಶೇಷ ಕೋರ್ಸ್ ಆಗಿದೆ ಎಂದು ಹೇಳಿದರೆ ತಪ್ಪಲಾಗರು ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.